ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿ ಪ್ಲಾನ್ ಉಲ್ಟಾ ಹೊಡೆಯೋ ಎಲ್ಲ ಕೂಡ ಚಾನ್ಸಸ್ ಇದೆ. ಹಾಗಿದ್ರೆ ಲಕ್ಷ್ಮಿ ಬರೋದು ಗ್ಯಾರಂಟಿನ ಅಥವಾ ಅಲ್ಲಿ ಕೀರ್ತಿ ಹಾಜರಾಗ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ ಏನಾಯಿತು, ಲಕ್ಷ್ಮಿ ಯಾಕೆ ಮನೆಗೆ ಬರಲಿಲ್ಲ, ವಾಪಸ್ ಯಾಕೆ ಅವಳು ದೊಡ್ಡಪ್ಪನ ಮನೆಗೆ ಹೋದ್ಲು, ಈ ಎಲ್ಲ ಪ್ರಶ್ನೆಗಳು ಕೂಡ ಕಾವೇರಿಯವರ ಮನಸ್ಸಲ್ಲಿ ಕಾಡ್ತದೆ. ಅದಕ್ಕೋಸ್ಕರ ಉತ್ತರನ ಕಂಡಿಡ್ಕೊಳ್ಳೇಬೇಕು ಅಂತ ಕೀರ್ತಿನ ಭೇಟಿ ಮಾಡೋಕೆ ಹೋದರೆ ಕೀರ್ತಿನೇ ಕಾವೇರಿಯವ್ರ ಹತ್ರ ಬರ್ತಾಳೆ. ಬಂದದ್ದ ನಿಮ್ಮ ಮನೆಯವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ತೀರಾ, ನಮ್ಮಮ್ಮಂಗೆ ಹುಷಾರಿಲ್ಲ, ಸುಮ್ಮನೆ ನಮ್ಮ ಮನೆಗೆ ಬಂದು ಗಲಾಟೆ ಮಾಡ್ತಾರಲ್ಲ, ಏನಾಗಿದೆ, ಎಲ್ಲದಕ್ಕೂ ಕೂಡ ನಮ್ಮ ಮನೆಗೆ ಯಾಕೆ ಬರಬೇಕು ಅವರು? ಆ ಸುಪ್ರೀತಾ ಆಂಟಿ ನನ್ನ ಮನೆಗೆ ಬಂದ್ಬಿಟ್ಟು ಲಕ್ಷ್ಮಿ ಕಾಣಿಸ್ತಿಲ್ಲ ಹಾಗೆ ಹೀಗೆ ಅಂತ ಕಿಚ್ಚಾಡಿ ಕೂಗಾಡ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ತೀರಾ ಅಂತ ಕೇಳ್ತಿದ್ರೆ ಇಲ್ಲಿ ಕಾವೇರಿಯವರು, ಆ ಸುಪ್ರೀತಾ ಹಾಗೆ ಅಲ್ವಾ, ಅವ್ರ ವಿಷಯನ ಬಿಡು ಕೇಳ್ತಿ, ಹೋಗಿದ ವಿಷಯ ಏನಾಯಿತು, ಲಕ್ಷ್ಮಿಗೆ ಎಲ್ಲ ವಿಷಯ ಹೇಳ್ಬಿಟ್ಯಾ, ಲಕ್ಷ್ಮಿಗೆ ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಿದ್ರೆ, ಹಾಂ ಆಂಟಿ ಎಲ್ಲ ಕೂಡ ಗೊತ್ತಾಯಿತು, ಅವಳಿಗೆ ನಾನೇ ವೈಷ್ಣವ್ ಲವರ್ ಅಂತ ಕೂಡ ಗೊತ್ತಾಯಿತು, ಗೊತ್ತಾಗ್ತಿದ್ದಾಗೆ ಕುಸ್ತು ಹೋಗ್ಬಿಟ್ಲು, ಜೊತೆಗೆ ಅವಳ ಪರಿಸ್ಥಿತಿನ ನನ್ನಿಂದಾನೇ ನೋಡೋಕ್ಕಾಗಲಿಲ್ಲ, ಅಯ್ಯೋ ಪಾಪ ಅಂತ ಅನ್ನಿಸ್ತಿತ್ತು. ಈ ಒಂದು ಕಡಿಮೆ ಸಮಯದಲ್ಲೇ ವೈಷ್ಣವ್ನ ತುಂಬಾ ಹಚ್ಕೊಂಡಿದ್ದಾಳೆ ಅಂತ ಅನ್ನಿಸ್ತದೆ. ನನಗೆ ನಂಬಿಕೆ ದ್ರೋಹ ಆಯಿತು, ಮೋಸ ಮಾಡಿಬಿಟ್ರು, ಸುಳ್ಳಿನ ಸಂಕೋಲಿ ನನ್ನ ಬಂಧಿಸ್ಬಿಟ್ರು, ಎಷ್ಟೆಲ್ಲ ನಂಬಿದ್ದೆ, ಆದರೆ ನನ್ನ ನಂಬಿಕೆಗೆ ಯಾರೂ ಕೂಡ ಅರ್ಹರಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ಲು ಅಂತ ಹೇಳ್ತಾಳೆ. ಜೊತೆಗೆ ನಾನು ವೈಷ್ಣವ್ ನಿಜವಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ವಿ, ನನಗೆ ವೈಷ್ಣವ್ನ ಬಿಟ್ಟಿರೋದು ಕಷ್ಟ ಆಗತ್ತೆ, ಬಟ್ಟೆ ಬದಲಾಯಿಸಿದಾಗೆ ಪ್ರೀತಿನ ಬದಲಾಯಿಸೋಕ್ಕಾಗೋದಿಲ್ಲ ಅಲ್ವಾ, ನಾನು ಅವನು ಮದುವೆ ಆಗಬೇಕಿತ್ತು, ಆದರೆ ಸಮಯ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಕೂಡ ಹೇಳಿದೆ. ನನಗೆ ನನ್ನ ವೈಷ್ಣವ್ ಬೇಕೇ ಬೇಕು, ಬಿಟ್ಟಿರೋಲ್ಲ ಅಂತ ಕೂಡ ಹೇಳಿದೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಪಾಪ ಅನ್ನಿಸ್ತಿದ್ಲು ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿಯವರು ಜಾತಕದ ವಿಷಯ ಕೂಡ ಹೇಳ್ಬಿಟ್ಯಾ ಕೀರ್ತಿ ಅಂತ ಕೇಳಿದಾಗ, ಇಲ್ಲ ಆಂಟಿ ಎಲ್ಲಿ ಹೇಳಲಿ, ಲಕ್ಷ್ಮಿನ ನೋಡ್ತಾ ಇದ್ರೆ ಅವಳನ್ನ ಹಗ್ಗು ಮಾಡಿ ಸಮಾಧಾನ ಮಾಡಿಸ್ಬೇಕು ಅಂತ ಅನ್ನಿಸ್ತಿತ್ತು, ಸಮಾಧಾನ ಮಾಡಬೇಕು ಅಂತ ಅಂದ್ಕೊಂಡು ನಾನು ಹೇಗೆ ಅವಳಿಗೆ ಮತ್ತೊಂದು ಆಘಾತ ಕೊಡಲಿ, ಅದಕ್ಕೋಸ್ಕರನೇ ಆ ವಿಷಯ ಹೇಳೋದಕ್ಕೆ ನನಗೆ ಮನಸ್ಸೇ ಬರಲಿಲ್ಲ. ಪಾಪ ಲಕ್ಷ್ಮಿನ ನೋಡ್ತಿದ್ರೆ ಈಗಲೂ ಕೂಡ ಕರಳು ಕೆತ್ತಾಗ ಆಗ್ತದೆ ಅಂತ ಹೇಳ್ತಿದ್ದಾಳೆ ಕೀರ್ತಿ. ನಂತರ ನನಗೂ ಕೂಡ ಅದೇ ಬೇಕಿತ್ತು ಕೀರ್ತಿ, ನೀನು ಯಾವುದೇ ಕಾರಣಕ್ಕೂ ಜಾತಕದ ವಿಷಯ ಹೇಳಬಾರ್ದು, ನನಗೆ ಏನು ಬೇಕಿದೆಯೋ ಅದೇ ಕೆಲಸ ಮಾಡಿದ್ಯಾ ಅಂತ ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಆಂಟಿ ನನಗೆ ಈಗಲೂ ಕೂಡ ನಂಬಿಕೆ ಬರ್ತಿಲ್ಲ, ವೈಷ್ಣವ್ನ ಲಕ್ಷ್ಮಿ ಬಿಟ್ಟೋಗ್ತಾಳೆ ಅಂತ ಹೇಳ್ತಿದ್ದಾಗೆ ಜೊತೆಗೆ ಇಲ್ಲಿ ಸುಪ್ರೀತಾ ಅವರು ಬಂದಿದ್ದ ಲಕ್ಷ್ಮಿ ಕಾಣಿಸ್ತಿಲ್ಲ ಅಂದಾಗ ಒಂದು ಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದ್ರೆ ಆಮೇಲೆ ಭಯ ಆಗೋಕ್ಕೆ ಶುರುವಾಯಿತು, ಲಕ್ಷ್ಮಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅಂತ ಭಯ ಆಗ್ತಿದೆ ಆಂಟಿ ಅಂದಾಗ, ಆ ರೀತಿ ಏನೂ ಆಗೋದಿಲ್ಲ, ಅವಳು ಆ ಥರ ಹುಡುಗಿ ಕೂಡ ಅಲ್ಲ. ಇನ್ನೊಂದು, ನಿನಗೆ ಕ್ಲಾರಿಟಿ ಬೇಕಾಗಿಲ್ಲ, ಯಾಕಂದರೆ ನಿಂಗೆ ಆಲ್ರೆಡಿ ಕ್ಲಾರಿಟಿ ಸಿಕ್ಕಿದೆ, ಯಾಕಂದರೆ ನೀನು ಅಂದ್ಕೊಂಡಾಗೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ವೈಷ್ಣವ್ ಬದುಕಲ್ಲಿ ಬರುವುದಿಲ್ಲ. ಆ ರೀತಿ ಇದ್ದಿದ್ರೆ ಅವಳು ಮನೆಗೆ ಬರ್ದೆ ಇರ್ತಿರ್ಲಿಲ್ಲ, ಅವಳು ಮನೆಗೆ ಬಂದಿಲ್ಲ ಅಂದರೆ ಅವಳು ವೈಷ್ಣವಿಂದ ದೂರ ಆಗಿದ್ದಾಳೆ. ಆದರೆ ನೀನಂತೂ ವೈಷ್ಣವ್ ಏನಾದರೂ ಕೇಳಿದ್ರೆ ಸಮಯ ಬಂದರೆ ಲಕ್ಷ್ಮಿಗೆ ವಿಷಯ ಹೇಳಿದ್ದು ನಾನೇ ಅಂತ ಹೇಳ್ಬಿಡು ಅಂತ ಕೂಡ ಹೇಳ್ತಾರೆ. ನಂತರ ಸರಿ ಆಂಟಿ ಅಂತ ಹೇಳಿ ಕೀರ್ತಿ ಅಲ್ಲಿಂದ ಹೊರಟ್ರೆ ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದಿದ್ದೀನಿ, ಎಲ್ಲ ಕೂಡ ನಾನು ಅನ್ಕೊಂಡಾಗೆ ಆಗ್ತದೆ. ಕೀರ್ತಿ, ನೀನು ಹೇಳೋಕೆ ಹೋಗಬೇಡ, ಆದರೆ ನಾನೇ ವೈಷ್ಣವ್ಗೆ ನೀನೇ ಲಕ್ಷ್ಮಿಗೆ ವಿಶ್ವನ ಹೇಳಿ ಲಕ್ಷ್ಮಿ ಅವನಿಂದ ದೂರ ಆಗಿರೋದು ಅಂತ ಹೇಳ್ತೀನಿ. ಆಮೇಲೆ ನೀನು ಏನೇ ಹೇಳೋಕೆ ಹೋಗು, ಜಾತಕದ ವಿಷಯ ಹೇಳೋಕೆ ಹೋಗು, ಯಾವುದನ್ನು ಕೂಡ ವೈಷ್ಣವ್ ಕೇಳೋಕ್ಕೂ ಕೂಡ ರೆಡಿ ಇರೋದಿಲ್ಲ, ನಿನಗೆ ಅವಕಾಶ ಕೂಡ ಕೊಡೋದಿಲ್ಲ. ಲಕ್ಷ್ಮಿ ವೈಷ್ಣವ್ ಬದುಕಿಂದ ದೂರ ಆದಾಗ ನೀನು ಕೂಡ ವೈಷ್ಣವ್ ಬದುಕಿಂದ ದೂರ ಆಗ್ತೀಯಾ, ಇಬ್ಬರು ಕೂಡ ನನ್ನ ಪುಟ್ಟನ ಬದುಕಿಂದ ದೂರ ಆಗ್ತೀರಾ. ನನ್ನ ಪುಟ್ಟ ನನ್ನ ಕೈಗೆ ಸಿಗ್ತಾನೆ, ನಾನು ಅನ್ಕೊಂಡಾಗೆ ಆಗತ್ತೆ. ನೀವು ಎಲ್ಲರೂ ಕೂಡ ನನ್ನ ಚಕ್ರವ್ಯೂಹದಲ್ಲಿ ಬಂದಿ ಆಗಿದ್ದೀರಾ, ನಿಮ್ಮಿಬ್ಬರನ್ನ ಕೂಡ ನಾನು ದಾಳವಾಗಿ ಬಳಸ್ಕೊಂಡಿದ್ದೀನಿ ಅಂತ ಹೇಳಿ ಕೇಕೆ ಆಗ್ತಿದ್ದಾರೆ ಕಾವೇರಿಯವರು. ನಂತರ ಅಲ್ಲಿ ಲಕ್ಷ್ಮಿಗೆ ಕೆಟ್ಟ ಕನಸು ಬೀಳತ್ತೆ. ವೈಷ್ಣವ್ ಅವಳು ಕನಸಲ್ಲಿ ಬಂದಿದ್ದಾರೆ. ಅಲ್ಲಿ ಅವಳು ಪ್ರಶ್ನೆ ಮಾಡ್ತಿದ್ದಾಳೆ, ಯಾಕೆ ನನಗೆ ಅರ್ಧಂಬರ್ಧ ಸತ್ಯ ಹೇಳಿದ್ರಿ ಅಂತ, ಆ ಪೂರ್ತಿ ಪ್ರೀತಿ ವಿಷಯ ಬೇಕಿತ್ತ ಅಂತ ವೈಷ್ಣವ್ ಕೇಳಿದಾಗ, ನಾನು ನಿಮ್ಮ ಹೆಂಡತಿ, ನನಗೆ ನಿಮ್ಮ ಪ್ರೀತಿ ವಿಷಯ ತಿಳ್ಕೊಳ್ಳೋ ಅಧಿಕಾರ ಇದೆ ಅಂದಾಗ, ಅದು ನನ್ನ ಪ್ರೀತಿ ಅಂದಾಗ, ಹಾಗಿದ್ರೆ ನಿಮ್ಮ ಪ್ರೀತಿ ಜೊತೆನೆ ಹೋಗಿ ಅಂದ ತಕ್ಷಣ ವೈಷ್ಣವ್ ಬಿಟ್ಟು ಹೋಗ್ಬಿಡ್ತಾನೆ. ತಕ್ಷಣ ವೈಷ್ಣವ್ ಅಂತ ಚೀರ್ಕೊಂಡ್ಬಿಡ್ತಾಳೆ. ತಕ್ಷಣ ದೊಡ್ಡಪ್ಪ ಬಂದು ಏನಮ್ಮ ಆಯಿತು ಅಂತ ಕೇಳಿದಾಗ, ಕನಸು ನಿಜ ಆಗುತ್ತಂತೆ, ನಿಜನ ದೊಡ್ಡಪ್ಪ ಅಂದಾಗ, ಕನಸು ಬೀಳೋದಲ್ಲ, ನಾವೇ ಕಾಣೋದು. ನಮ್ಮ ಮನಸ್ಸಲ್ಲಿರೋ ಎಷ್ಟು ಗೊಂದಲಗಳು, ಸಮಸ್ಯೆಗಳು ನಮಗೆ ಕನಸಾಗಿ ಬರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಮಗಳ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಒಳ್ಳೇದಾಗತ್ತೆ ಅಂತ ಹೇಳಿದಾಗ, ಒಳ್ಳೇದಾಗೋದಿದ್ದಿದ್ರೆ ಇಷ್ಟರೊಳಗೆ ಒಳ್ಳೇದಾಗಬೇಕಿತ್ತಲ್ವ ದೊಡ್ಡಪ್ಪ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ನೀನು ನಿನ್ನೆ ರಾತ್ರಿ ತುಂಬಾ ಅಪ್ಸೆಟ್ ಆಗಿದೆ, ಯಾಕೆ ಏನು ಅಂತ ನಾನು ಕೂಡ ಕೇಳಲಿಲ್ಲ, ಸಮಯ ಕೊಡೋಣ ಅಂತ. ಯಾಕಮ್ಮ ಏನಾಯಿತು ಅಂತ ಕೇಳ್ತಿದ್ರೆ ಏನೂ ಇಲ್ಲ ಬಿಡಿ ದೊಡ್ಡಪ್ಪ ಅಂತ ಹೇಳ್ತಿದ್ದಾಳೆ ಹೊರತು ಮೌನನೇ ವಹಿಸ್ತಿದ್ದಾಳೆ, ಉತ್ತರನ ಕೊಡ್ದ. ಮೌನನೇ ಎಲ್ಲ ಪ್ರಶ್ನೆಗೂ ಉತ್ತರ ಎಲ್ಲ ಆಗಲ್ಲ ಮಗಳ, ಕೆಲವೊಮ್ಮೆ ಭಯ ಬಿಟ್ಟು ಮಾತನಾಡಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಿಮ್ಮ ಅತ್ತೆ ಉಮಾಮಹೇಶ್ವರಿ ಪೂಜೆ ಇಟ್ಕೊಂಡಿದ್ದಾರೆ, ನಿನಗೂ ಮತ್ತೆ ವೈಷ್ಣವ್ಗೋಸ್ಕರ, ನೀನು ಹೋಗ್ಲಿಲ್ಲ ಅಂದರೆ ಹೇಗಾಗುತ್ತೆ, ಹೋಗ್ಬೇಕಲ್ವಾ ಮಗಳೇ, ಹೋಗ್ತೀಯಾ ಅಲ್ವಾ ಅಂತ ಕೇಳಿದಾಗ ಇಲ್ಲಿ ಯಾವುದಕ್ಕೂ ಕೂಡ ಉತ್ತರ ಕೊಡದೆ ಇಲ್ಲಿ ಲಕ್ಷ್ಮಿ ನಾನು ರಂಗೋಲಿ ಹಾಕಬೇಕು ಅಂತ ಹೊರಟು ಬಿಡ್ತಾಳೆ. ನಂತರ ಇಲ್ಲಿ ಮನೆಯವರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ, ಉಮಾಮಹೇಶ್ವರಿ ಪೂಜೆ ಮಾಡಿಸ್ಬೇಕು ಅಂತ ವೈಷ್ಣವ್ ಫ್ಯಾಮಿಲಿ. ಇಲ್ಲಿ ಸುಪ್ರೀತಾ ಮತ್ತು ಕೃಷ್ಣ ಅವರು ಮಾತಾಡ್ತಾ, ಸುಪ್ರೀತಾ ಅವರಂತೂ ನಾವು ವರ್ಕ್ಶಾಪ್ಗೆ ಲಕ್ಷ್ಮಿ ವೈಷ್ಣವ್ನ ಕಳಿಸ್ಬಾರ್ದಿತ್ತು, ಅದರಿಂದನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ಆ ರೀತಿ ಯಾಕೆ ಅನ್ಕೋತೀಯ ಸುಪ್ರೀತಾ, ಆಗಲೇಬೇಕು ಅನ್ಕೊಂಡಿದ್ದು ಎಲ್ಲಿದ್ದು ಹಾಗೆ ಆಗತ್ತೆ, ಈಗ ಇಲ್ಲ ಆಗಿದೆ, ಇಲ್ಲ ಅಂದಿದ್ರೆ ಬೇರೆ ಕಡೆ ಆಗ್ತಿತ್ತು ಅಂತ ಹೇಳ್ತಾರೆ. ಆದರೂ ಕೂಡ ಅಣ್ಣ ನೀನು ಲಕ್ಷ್ಮಿ ದೊಡ್ಡಪ್ಪನ ಮನೇಲಿ ಇದ್ದಾಳೆ ಅಂತ ವಿಷಯ ಗೊತ್ತಾಗ್ತಿದ್ದಾಗೆ ವೈಷ್ಣವ್ನ ಅಲ್ಲೇ ಕಳಿಸ್ಬೇಕಿತ್ತು, ಅವಳು ಕೂಡ ಬೇಜಾರು ಮಾಡ್ಕೊಳ್ಳಲ್ವಾ, ನಾನು ಅಲ್ಲಿ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ಬರಲಿಲ್ಲ ಅಂತ ಅಂತ ಹೇಳಿದ್ರೆ ವೈಷ್ಣವ್ ಹೋಗೋಕೆ ರೆಡಿ ಇದ್ದ ಸುಪ್ರೀತಾ, ಆದರೆ ಅವ್ರ ದೊಡ್ಡಪ್ಪನೇ ಬೇಡ ಅಂತ ಹೇಳಿದ್ದು ಅಂತಾರೆ. ನಂತರ ವೈಷ್ಣವ್ ಅಲ್ಲೇ ಕೂಡ ಇರ್ತಾರೆ. ಕಾಲ್ ಮಾಡಿದ್ಯಾ ಲಕ್ಷ್ಮಿ ಬರ್ತಿದ್ದಾಳೆ ಅಂತ ಅಂದಾಗ ಕಾಲ್ ಮಾಡ್ತಿರ್ತಾನೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ, not reachable ಬರ್ತದೆ. ಸುಪ್ರೀತಾ ಕೂಡ ಟ್ರೈ ಮಾಡ್ತಿದ್ದಾರೆ, ಗಂಗಕ್ಕ ಅಜ್ಜಿ ಕೂಡ ಬರ್ತಾರೆ. ನಂತರ ಇಲ್ಲಿ ಕಾವೇರಿ ಅವ್ರಿಗೆ ಅಜ್ಜಿ ಲಕ್ಷ್ಮಿ ಬರ್ತಾಳೋ ಇಲ್ವೋ ಏನು ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂದಾಗ, ನನ್ನ ಮುದ್ದಿನ ಸೊಸೆ ಬಂದೇ ಬರ್ತಾಳೆ, ಆ ನಂಬಿಕೆ ನನಗಿದೆ ಅಂತ ಹೇಳಿ ಪುರೋಹಿತರ ಹತ್ರ ವಿಚಾರಿಸಿ ಬರ್ತೀನಿ, ಪೂಜೆಗೆಲ್ಲ ಸಿದ್ಧತೆ ಆಯ್ತಾ, ಅಲಂಕಾರ ಆಯ್ತಾ ಅಂತ, ಜೊತೆಗೆ ಮುತ್ತೈದೆಯರಿಗೆ ಒಂದಷ್ಟು ಬಾಗಿನ ಕೂಡ ಕೊಡಬೇಕಾಗಿದೆ, ಅದಕ್ಕೆಲ್ಲ ಅರೇಂಜ್ಮೆಂಟ್ ಆಗಿದೆಯಾ ಅಂತ ಅಂತ ಹೇಳಿ ನೋಡ್ಕೊಂಡು ಬರ್ತಾರೆ. ನಂತರ ಇಲ್ಲಿ ಟೈಮ್ ಆಗ್ತಿದೆ, ಎಲ್ಲರೂ ಕೂಡ ಲಕ್ಷ್ಮಿ ಬರುವಿಕೆಯನ್ನೇ ನೋಡ್ತಿದ್ದಾರೆ, ಬಟ್ ಲಕ್ಷ್ಮಿ ಬರೋ ಒಂದು ಪರಿಸ್ಥಿತಿನೇ ಕಾಣಿಸ್ತಿಲ್ಲ. ಆ ಕಡೆ ಕೀರ್ತಿ ಮುಂದೆ ಒಂದು ದೊಡ್ಡ ಸತ್ಯ ಬಟ ಬಯಲಾಗಿದೆ. ಅಲ್ಲಿ ಕಾರುಣ್ಯ ಅವರು ತನ್ನ ಮಗಳು ವೈಷ್ಣವಿಂದ ದೂರ ದೂರ ಆಗಬೇಕು ಅನ್ನೋ ಕಾರಣಕ್ಕೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಡ್ರಾಮಾ ಮಾಡಿದರು. ಆ ಒಂದು ಡ್ರಾಮಾ ಕೀರ್ತಿ ಮುಂದೆ ಬಟಾ ಬಯಲಾಗಿದೆ. ಅದನ್ನು ನೋಡಿದ್ದೆ ಕೀರ್ತಿ ಶಾಕ್ ಆಗಿದ್ದಾಳೆ. ಜೊತೆಗೆ ಅಮ್ಮನ ಕೂಡ ಪ್ರಶ್ನೆ ಮಾಡಿದಾಗ, ನಿನ್ನನ್ನು ಜೀವನನ ಸರಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ರೀತಿ ನಡ್ಕೊಂಡಿದ್ದು ಅಂದಾಗ, ನಾನು ಎಲ್ಲರನ್ನ ಕೂಡ ನಂಬದೇ ಇದ್ರು ಅಮ್ಮ, ನೀನು ನನಗೆ ಮೋಸ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲ ಅಂತ ತುಂಬ ಸಿಟ್ಟಿಂದ ಅವಳು ಅಲ್ಲಿಂದ ಹೋಗ್ತಾಳೆ. ನಂತರ ಎಲ್ಲಿ ಹೋಗ್ತಿದ್ದೀನಿ ಅಂತ ಕೂಡ ಹೇಳೋದಿಲ್ಲ. ನಂತರ ಇಲ್ಲಿ ದೇವಸ್ಥಾನದಲ್ಲಿ ಇನ್ನೂ ಬಾರದೇ ಇದ್ದಾಗ ಪುರೋಹಿತರ ಹತ್ರ ಮತ್ತೊಂದು ಮುಹೂರ್ತ ಇದೆಯಾ ಕೇಳು, ಮನೆಗೆ ಹೋಗಿ ಆದರೂ ಕರ್ಕೊಂಡು ಬರ್ಬೋದು, ಈಗ ಮನೆಗೆ ಹೋಗಿ ಕರ್ಕೊಂಡು ಬರೋದು ಕಷ್ಟ ಆಗುತ್ತೆ, ಸಮಯ ಮೀರ್ತದೆ ಅಂತ ಅಜ್ಜಿ ಹೇಳಿದಾಗ ಕಾವೇರಿ ಅವರು ಕೂಡ ಪುರೋಹಿತರನ್ನ ಕೇಳಿದ್ರೆ ಪುರೋಹಿತರು ಇದು ಪ್ರಶಸ್ತವಾದ ಮುಹೂರ್ತ, ಈ ಒಂದು ಮುಹೂರ್ತದಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಗಂಡ ಹೆಂಡತಿನ ಕೂರಿಸಿ ಪೂಜೆ ಮಾಡಬೇಕಾಗತ್ತೆ, ಇದಕ್ಕೆ ಇಬ್ರು ಕೂಡ ಇರಬೇಕಾಗತ್ತೆ, ಯಾರೊಬ್ಬರೇ ಇದ್ರೂ ಕೂಡ ಪೂಜೆ ನಡೆಯೋದಿಲ್ಲ, ಮುಹೂರ್ತನೂ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ, ಇದೇ ಒಂದು ಮುಹೂರ್ತದಲ್ಲಿ ಪೂಜೆ ನಡೆದ್ರೆ ನಡಿಬೇಕು, ಇಲ್ಲ ಅಂದರೆ ನಿಲ್ಲಿಸ್ಬೇಕಾಗತ್ತೆ ಅಂತ ಹೇಳಿದಾಗ ಪೂಜೆ ನಿಲ್ಲೋದು ಅಪಶಕುನ ಅಂತ ಕೂಡ ಹೇಳ್ತಾರೆ. ಇದರಿಂದ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ವೈಷ್ಣವ್ ಅಂತೂ, ಅಮ್ಮ ನೀನು ಈ ಪೂಜೆ ಇಟ್ಕೊಂಡಿದ್ದೀನಿ ಅಂತ ಲಕ್ಷ್ಮಿ ಅವ್ರಿಗೆ ತಿಳಿಸಿರ್ಬೇಕಿತ್ತಲ್ವ ಮೊದಲೇ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ವೈಷ್ಣವ್, ನೀನು ಹೆಂಡತಿ ಮನೆಗೆ ಬರಲ್ಲ, ವರ್ಕ್ಶಾಪಿಂದ ಹಾಗೆ ಅವ್ರ ದೊಡ್ಡಪ್ಪನ ಮನೆಗೆ ಹೋಗ್ತಾಳೆ ಅಂತ ನಮಗೆ ಗೊತ್ತಿತ್ತಾ, ಮನೆಗೆ ಬರ್ತಾಳೆ ವಿಷಯ ಹೇಳೋಣ ಅಂತ ಅನ್ಕೊಂಡಿದ್ದೆ, ನೆನ್ನೆ ಅವ್ರ ದೊಡ್ಡಪ್ಪಂಗೂ ಕೂಡ ವಿಷಯ ಹೇಳಿದಾಗ ಕಳಿಸ್ತೀವಿ ಅಂತ ಹೇಳಿದ್ರಲ್ವ, ನಾನೀ ಪೂಜೆ ಮಾಡ್ತಿರೋದೇ ನಿಮ್ಮ ಒಳ್ಳೇದಕ್ಕೋಸ್ಕರ ತಾನೆ ಅಂತ ಹೇಳ್ತಿದ್ರೆ ಇಲ್ಲಿ ಸುಪ್ರೀತ್ ಅವರು ಒಳ್ಳೇದಕ್ಕೋಸ್ಕರನೇ ಮಾಡ್ತಿರ್ಬೋದು, ಆದರೆ ಪೂಜೆ ಕುತ್ಕೋಬೇಕಾದರೆ ಬಂದಿಲ್ಲ ಅಂದರೆ ಉದ್ದೇಶ ಏನು ಈಡೇರುತ್ತೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸುಪ್ರೀತಾ, ಈ ಪೂಜೆ ಈಡೇರೋದಿಲ್ಲ ಉದ್ದೇಶ ಅಂತ ಹೇಳ್ತಿದ್ಯಾ ಅಂದಾಗ ನಾನು ಆ ರೀತಿ ಹೇಳ್ತಿಲ್ಲ ಅದಕ್ಕೆ, ಆದರೆ ಲಕ್ಷ್ಮಿ ಬರಬೇಕಲ್ವ, ಇಲ್ಲಾಂದರೆ ಪೂಜೆ ನಿಂತು ಹೋಗುತ್ತಲ್ಲ, ಇನ್ನೆಲ್ಲಿ ನಮ್ಮ ಉದ್ದೇಶ ಒಳ್ಳೇದಾಗಬೇಕು ಅನ್ನೋದು ಈಡೇರುತ್ತೆ ಅಂತ ಹೇಳ್ತಿದ್ದೆ. ನಂತರ ನಿಮಗೆ ಅಡ್ದಾರಿ ಎಲ್ಲ ಗೊತ್ತಲ್ವಾ, ಅದರಲ್ಲೂ ಸ್ಮಾರ್ಟ್ ವೇ ಗೊತ್ತಿರತ್ತಲ್ವ, ಇದಕ್ಕೂ ಏನಾದರೂ ನಿಮ್ಮ ಸ್ಮಾರ್ಟ್ ಥಿಂಕಿಂಗಲ್ಲಿ ಪರಿಹಾರ ಇರುತ್ತೆ, ಹುಡುಕ್ ನೋಡಿ ಅಂತ ಅಲ್ಲೂ ಕೂಡ ವ್ಯಂಗ್ಯ ಮಾಡ್ತಾರೆ. ಆದರೆ ಕಾವೇರಿ ಅವ್ರಿಗೆ ನಾನು ಅಂದ್ಕೊಂಡಿರೋ ಪ್ರಕಾರ ಲಕ್ಷ್ಮಿ ಅಂತೂ ಬರೋದಿಲ್ಲ ಖಂಡಿತ. ಇಲ್ಲಿ ಪೂಜೆನೂ ನಿಂತೋಗುತ್ತೆ, ಲಕ್ಷ್ಮಿ ಕೂಡ ಇನ್ನು ಮುಂದೆ ಈ ಮನೆ ಜೊತೆ ಸಂಬಂಧನೂ ಕಳ್ಕೊತಾಳೆ, ಅವಳ ಅಧಿಕಾರನೂ ಕೂಡ ಕಳ್ಕೊತಾಳೆ. ನಾನು ಅನ್ಕೊಂಡಾಗೆ ಎಲ್ಲ ಕೆಲಸ ಕೂಡ ನಡೀತಿದೆ, ಹಾವು ಸತ್ತಿದೆ ಆದರೆ ಕೋಲ್ ಮುಟ್ತಿಲ್ಲ ಅಂತ ಹೇಳಿ ತುಂಬಾ ಖುಷಿ ಪಡ್ತಿದ್ದಾರೆ. ನನ್ನ ಕೆಲಸ ಆಯಿತು, ಸಾಧಿಸ್ಬಿಟ್ಟೆ, ನಾನೇನು ಅಚೀವ್ ಮಾಡಿಬಿಟ್ಟೆ ಅಂತ. ಹಾಗಿದ್ರೆ ಇಲ್ಲಿ ಕಾವೇರಿ ಅವರ ಲೆಕ್ಕಾಚಾರ ಪ್ರಕಾರನೇ ಎಲ್ಲವೂ ಕೂಡ ನಡೆಯುತ್ತಾ? ಇಲ್ಲಿ ಕೀರ್ತಿ ಹಾಜರಾಗ್ತಾಳ. ಕೀರ್ತಿ ನಾನೇ ಒಂದು ಪೂಜೆ ಕುತ್ಕೋತೀನಿ, ಲಕ್ಷ್ಮಿ ಹೇಗೂ ಇಲ್ವಲ್ಲ ಅಂತ ಹೇಳಿ
ಸೀನ್ ಕ್ರಿಯೇಟ್ ಮಾಡ್ತಾಳ ಕೀರ್ತಿ, ಅಥವಾ ಅದರ ನಡುವೆ ಲಕ್ಷ್ಮಿನೇ ಹಾಜರಾಗ್ಬಿಡ್ತಾಳ. ಇಲ್ಲಿ ಲಕ್ಷ್ಮಿ, ಕೀರ್ತಿ, ವೈಷ್ಣು ಮತ್ತೆ ಮೂವರು ಮುಖಾಮುಖಿ ಆಗತ್ತ. ಇಲ್ಲಿ ಕಾವೇರಿ ಅವರ ಪ್ಲಾನ್ ಉಲ್ಟಾ ಹೊಡೆಯತ್ತ. ವೈಷ್ಣು ಮತ್ತು ತನ್ನ ನಡುವೆ ಏನೇ ಇದ್ರೂ ಕೂಡ ನಾನು ಮನೆ ಸೊಸೆ, ಆ ಮನೆ ಮರ್ಯಾದೆ ಹೋಗಬಾರ್ದು, ಪೂಜೆಗೆ ಸಿಗೋ ಪ್ರತಿಫಲ ಸಿಗಬೇಕು ಅಂತ ಅಂದ್ಕೊಂಡಿದ್ದೆ. ಲಕ್ಷ್ಮಿ ಮನೆ ಸೊಸೆಯಾಗಿ ಆ ಒಂದು ಪೂಜೆಗೆ ಹಾಜರಾಗ್ತಾಳ. ಇಲ್ಲಿ ಕಾವೇರಿ ಕೀರ್ತಿಗೆ ಬಿಗ್ ಶಾಕ್ ಆಗತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.